ಆಗಿರ್ಬೋದು, ಆಯಾ ಸಮುದಾಯಕ್ಕೆ ಆಧಾರ ಅನುಗುಣವಾಗಿ DCM ಸ್ಥಾನ ಕೊಡ್ರಿ ಅನ್ನೋ ಒಂದು ಮಾತು ಕೂಡ ಕೇಳ್ಬರ್ತಾರೆ.
ಇಲ್ಲ, ನನಗೆ ಅದಕ್ಕೆ ನಾನು ಹೇಳಿದ್ನಲ್ಲ, ಈಗ ಅದು ದಿನನಿತ್ಯ ಪತ್ರಿಕೆಯಲ್ಲಿ ನೋಡ್ತೀನಿ, ನಾನು TV ಮಾಧ್ಯಮದ ಮುಖಾಂತರ ತಿಳ್ಕೊಳ್ತೀನಿ. ಭಾಳ ದೊಡ್ಡ ಪ್ರಮಾಣದ ಚರ್ಚೆ ಆಗ್ತಾಯಿದೆ. ಹಾಗಾಗಿ ಅದ್ರ ನಾನು ಹೆಚ್ಚು ಇನ್ವಾಲ್ವ್ ಆಗೋದು ಬೇಡ ಅಂತ. ಯಾಕಂದ್ರೆ
ಇಲ್ಲ, ತಾವು ಕೂಡ ಒಂದು ದೊಡ್ಡ ಪೀಠದ ಜಗದ್ಗುರುಗಳು ಇರುವುದರಿಂದ ತಮ್ಮ ಮಾತು ಕೂಡ ಅಷ್ಟೇ ಪ್ರಾಮುಖ್ಯತೆ ಇರ್ತದ. ಹೀಗಾಗಿ ತಾವು siddaramaiah ಇದ್ರೆ ಸೂಕ್ತನ, ಬದಲಾಗಬೇಕನ್ನೋದು ನಿಮ್ಮ ಅಭಿಪ್ರಾಯ ಒಂದು ಮಾತಲ್ಲಿ.
ಇಲ್ಲ, ನಾನು ಅದನ್ನ ಹೇಳೋಕ್ಕೆ ಇಚ್ಛೆ ಪಡಲ್ಲ. ಯಾಕೆಂದರೆ ನನಗಂತೂ ಯಾವ ಸರ್ಕಾರ ಇರಲಿ, ಯಾರೇ ಮುಖ್ಯಮಂತ್ರಿ ಇರಲಿ, ನನ್ನ ಹೋರಾಟಕ್ಕೆ ಯಾರು ಸ್ಪಂದನೆ ಮಾಡ್ತಾರೋ, ಯಾರು ಸಹಕಾರ ಕೊಡ್ತಾರೋ ಅಂಥವ್ರ ಬಗ್ಗೆ ನಾನು ಮುಕ್ತ ಮಾತಾಡೋಕ್ಕೆ ಇಚ್ಛೆ ಪಡ್ತೇನೆ.
siddaramaiah ಸ್ಪಂದಿಸಬಹುದು ಅಂತೀರಾ ನಿಮ್ಮ ಹೋರಾಟಕ್ಕೆ?
ಅಲ್ಲ, ನಾನು ಸ್ಪಂದಿಸಲಿ ಅಂತೇಳಿ ಅವ್ರಿಗೆ ಒತ್ತಡ ಹಾಕಿದ್ದೀನಿ. ಸ್ಪಂದಿಸ್ತೀವಿ ಅಂತ ಮಾತು ಕೊಟ್ಟು ಇನ್ನೂ ಅದು ಈಡೇರಿಲ್ಲ. ಸ್ಪಂದಿಸ್ಲಿ ಅಂತ ನಾನು ಬಯಸ್ತೀನಿ. ಹಾಗಾಗಿ ಅವ್ರ ಪಕ್ಷದ ಆಂತರಿಕ ವಿಚಾರದಿಂದ ಪಕ್ಷದ ಹೈಕಮಾಂಡ್ ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ, ಯಾರು CM ಆಗಿರ್ಬೇಕು, ಯಾರು DCM ಆಗಿರ್ಬೇಕು ಅಂತೇಳಿ. ಒಂದು ವೇಳೆ ಅದಕ್ಕೆ ನಾನು ಹೇಳಿದೆ, ಒಂದು ವೇಳೆ ಆ ಪಕ್ಷದ ವರಿಷ್ಠರು ನನ್ನ ಸಲಹೆ ಕೇಳಿದರೆ, ಏನಾದರೂ ಈ ವಿಚಾರದ ನನ್ನ ಸಲಹೆ ಕೇಳಿದರೆ, ನಾನು ಸಹಜವಾಗಿಯೇ ನನ್ನ ಅಭಿಪ್ರಾಯಗಳನ್ನು ಅದು ಉತ್ತರ ಕರ್ನಾಟಕದವ್ರಿಗೆ ಕೊಡಬೇಕು ಅಂತ ಅಭಿಪ್ರಾಯ ಹೇಳ್ತೀನಿ, ಅದರಲ್ಲಿ ಲಿಂಗಾಯತ ಸಮುದಾಯದವ್ರಿಗೆ ಕೊಡ್ರಿ ಅಂತ. ಒಂದು ವೇಳೆ ಸಂದರ್ಭ ನಮ್ಮವ್ರು 12 ಜನ ಗೆದ್ದಾರೆ, ಅವಕಾಶ ಕೊಡ್ರಿ ಅಂತ ಈ ರೀತಿ ಕೇಳ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಾನು ಆ ಪಕ್ಷದ ವರಿಷ್ಠರಿಗೆ ನಾನು ರಿಕ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಅವರಾಗೆ ಕೇಳಿದ್ರೆ ನಾನು ಸಜೆಷನ್ ಕೊಡ್ಬೋದು ಅಂತ ಹೇಳ್ತೀನಿ.
ಸಜೆಷನ್ ಏನಾಗಿರ್ತದೆ ಸರ್? ಸ್ಟ್ರಾಂಗ್ ಆಗಿ ಕೇಳಿದ್ರೆ ಅಂತ ಅನ್ಕೊಳ್ಳಿ.
ಅದು ಅವ್ರು ಕೇಳಿದಾಗ ನಾನು ಸಲಹೆ ಕೊಡ್ತೀನಿ.